Welcome to M N Academy twenty six YouTube channel. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೋಡಿ, ಏಕಲವ್ಯ ಮಾದರಿ ವಸತಿ ಶಾಲೆಗಳಲ್ಲಿ ಖಾಲಿ ಇರುವ ಏಳು ಸಾವಿರದ ಇನ್ನೂರ ಅರವತ್ತೇಳು ಬೋಧಕ ಮತ್ತು ಬೋಧಕೇತರ ಹುದ್ದೆಗಳ ನೇಮಕಾತಿಗಾಗಿ ಈಗ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ವಯೋಮಿತಿ ಸಡಿಲಿಕೆ, ಆಯ್ಕೆ ಪ್ರಕ್ರಿಯೆ, ಅರ್ಜಿ ಶುಲ್ಕ, ಪ್ರಮುಖ ದಿನಾಂಕಗಳು, ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋ ಮುಖಾಂತರ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಎಲ್ಲೂ ವಿಡಿಯೋವನ್ನ ಸ್ಕಿಪ್ ಮಾಡದೆ ಟಿಲ್ ಎಂಡ್ವರೆಗೂ ಅಬ್ಸರ್ವ್ ಮಾಡ್ತಾ ಹೋಗಿ ಸ್ನೇಹಿತರೆ. ಪ್ರತಿ ವರ್ಷ ಶಾಲಾ ಸಂಖ್ಯೆ ಮತ್ತು ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚುತ್ತಿರುವುದರಿಂದ ಶಿಕ್ಷಕರು ಮತ್ತು ಸಿಬ್ಬಂದಿಗಳ ಅಗತ್ಯತೆ ಸಹ ಹೆಚ್ಚುತ್ತಿದೆ. ಈ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿಗೆ ಏಳು ಸಾವಿರದ ಇನ್ನೂರ ಅರವತ್ತೇಳು ಶಿಕ್ಷಕರ ಹುದ್ದೆಗೆ ಈಗ ಅರ್ಜಿಯನ್ನು ಆಹ್ವಾನಿಸಿದ್ದು, ಭಾರತದೆಲ್ಲೆಡೆ ಕಾರ್ಯನಿರ್ವಹಣೆಗೆ ಇಲ್ಲಿ ಅವಕಾಶವಿರುತ್ತದೆ. ಶಿಕ್ಷಕರ ಹುದ್ದೆ ಜೊತೆಗೆ ಸಿಬ್ಬಂದಿ, ನರ್ಸ್, ವಾರ್ಡನ್ ಮುಂತಾದ ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸಬಹುದು. ಹಾಗೆ ಪಾರದರ್ಶಕ ಆಯ್ಕೆ ಪ್ರಕ್ರಿಯೆಗಳು ಹೇಗಿರುತ್ತೆ ಅಂದ್ರೆ ಲಿಖಿತ ಪರೀಕ್ಷೆ, ಸ್ಕಿಲ್ ಟೆಸ್ಟ್ ಮತ್ತು ಸಂದರ್ಶನ ಇರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಹುದ್ದೆಗಳ ವಿವರವನ್ನು ಇಲ್ಲಿ ನೋಡ್ತಾ ಹೋಗೋಣ. ನೋಡಿ, ಪ್ರಿನ್ಸಿಪಲ್ ಟೋಟಲ್ ವೇಕೆನ್ಸಿ ಬಂದು ಇನ್ನೂರ ಇಪ್ಪತ್ತ ಐದು. ಹಾಗೆ ಪೋಸ್ಟ್ ಗ್ರಾಜುಯೇಷನ್ ಟೀಚರ್ಸ್ ಇದರಲ್ಲಿ ಸಾವಿರದ ನಾನೂರ ಅರವತ್ತು. ನೆಕ್ಸ್ಟ್ ಟ್ರೈನ್ಡ್ ಗ್ರಾಜುಯೇಟ್ ಟೀಚರ್ ಮೂರ್ ಸಾವಿರದ ಒಂಬೈನೂರ ಅರವತ್ತೆರಡು ವೇಕೆನ್ಸಿ ಇದೆ. ಹಾಗೆ ಫೀಮೇಲ್ ಸ್ಟಾಫ್ ನರ್ಸ್ ಇದರಲ್ಲಿ ಟೋಟಲ್ ವೇಕೆನ್ಸಿ ಬಂದು ಐನೂರ ಐವತ್ತು ಸ್ನೇಹಿತರೆ. It's most important ಎಲ್ಲವೂ. ಸೊ ಎಲ್ಲೂ ವಿಡಿಯೋವನ್ನ ಸ್ಕಿಪ್ ಮಾಡದೆ ಟಿಲ್ ಎಂಡ್ವರೆಗೂ ಅಬ್ಸರ್ವ್ ಮಾಡ್ತಾ ಹೋಗಿ. ಹಾಗೆ ಹಾಸ್ಟೆಲ್ ವಾರ್ಡನ್ ಬಂದು ಆರ್ನೂರ ಮೂವತ್ತೈದು ವೇಕೆನ್ಸಿ, ಅಕೌಂಟಿಂಗ್ ಅರವತ್ತೊಂದು ವೇಕೆನ್ಸಿ ಇದೆ. ಹಾಗೆ ನೆಕ್ಸ್ಟ್ ಜೆ ಎಸ್ ಎ ಅಂತ ನಾವು ಕರಿತೀವಿ, ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ ಅಂತ, ಇದರಲ್ಲಿ ಇನ್ನೂರ ಇಪ್ಪತ್ತೆಂಟು ವೇಕೆನ್ಸಿ ಇದೆ. ಹಾಗೆ ಇದರಲ್ಲಿ ಬೋಧಕೇತರ ಹುದ್ದೆಗಳಿಗೆ ಸಂಬಂಧಿಸಿದಂತೆ ತುಂಬಾ ಡೀಟೇಲ್ ಆಗಿ ಹೇಳಿದ್ದಾರೆ, ನೋಡ್ಬೋದು ನೀವು ನೋಡಿ. ಹಾಗೆ ಲಾಸ್ಟ್ ಒನ್ ಲ್ಯಾಬ್ ಅಟೆಂಡೆಂಟ್, ಇದಕ್ಕೆ ನೂರ ನಲವತ್ತಾರು ವೇಕೆನ್ಸಿ ಇದೆ ಸ್ನೇಹಿತರೆ. ಇದಿಷ್ಟು ವೇಕೆನ್ಸಿಗಳಿಗೆ ಕ್ವಾಲಿಫಿಕೇಶನ್ it's most important, ಅದನ್ನ ಇಲ್ಲಿ ಒಂದಷ್ಟು ನೋಡ್ತಾ ಹೋಗೋಣ. ಶೈಕ್ಷಣಿಕ ಅರ್ಹತೆಗಳು ಮೀನ್ಸ್ ಕ್ವಾಲಿಫಿಕೇಶನ್ ಇಲ್ಲಿ ನೋಡೋದಾದ್ರೆ ಪ್ರಿನ್ಸಿಪಲ್ ಹುದ್ದೆಗೆ ಸ್ನಾತಕೋತ್ತರ ಪದವಿ ಪ್ಲಸ್ ಬಿ ಎಡ್ ಕಂಪ್ಲೀಟ್ ಆಗಿರಬೇಕು. ಹಾಗೆ ಪಿ ಜಿ ಟಿಗೆ ಸ್ನಾತಕೋತ್ತರ ಪದವಿ ಪ್ಲಸ್ ಬಿ ಎಡ್ ಕಂಪ್ಲೀಟ್ ಆಗಿರಬೇಕು. ಹಾಗೆ ಟಿ ಜಿ ಟಿಗೆ ನೋಡಿ ಪದವಿ ಪ್ಲಸ್ ಬಿ ಬಿ ಎಡ್ ಅಥವಾ ಎಂ ಎಡ್ ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಕ್ವಾಲಿಫೈಡ್ ಆಗಿರಬೇಕು. ಯಾವುದಕ್ಕೆ? ಟಿ ಜಿ ಟಿ ಪೋಸ್ಟ್ಗೆ. ನೆಕ್ಸ್ಟ್ ಫೀಮೇಲ್ ಸ್ಟಾಫ್ ನರ್ಸ್ಗೆ, ಇದಕ್ಕೆ ಮೇನ್ ಇಂಪಾರ್ಟೆಂಟು ಕ್ವಾಲಿಫಿಕೇಶನ್ ನೋಡೋದಾದ್ರೆ ಬಿ ಎಸ್ ಸಿ ನರ್ಸಿಂಗ್ ಆಗಿರಬೇಕು. ಹಾಗೆ ಹಾಸ್ಟೆಲ್ ವಾರ್ಡನ್ಗೆ ಯಾವುದೇ ಎನಿ ಡಿಗ್ರಿ ಕಂಪ್ಲೀಟ್ ಆಗಿದ್ರೆ ಸಾಕು. ನೆಕ್ಸ್ಟ್ ಅಕೌಂಟೆಂಟ್ಗೆ ಕಾಮರ್ಸ್ ಪದವಿ ಬಿ ಕಾಮ್ ಕಂಪ್ಲೀಟ್ ಆಗಿರಬೇಕು. ಹಾಗೆ next J S A means junior secretariat assistant, ಈ ಒಂದು ಪೋಸ್ಟಿಗೆ ಪಿ ಯು ಪಾಸ್ ಆಗಿದ್ದು typing certificate with typing knowledge ಇರಲೇಬೇಕು, ಓಕೆನಾ? ನೆಕ್ಸ್ಟ್ ಲ್ಯಾಬ್ ಅಟೆಂಡೆಂಟ್ಗೆ ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ, ಅದರಲ್ಲಿ science lab technique diploma complete ಆಗಿರಬೇಕು. ಇದರ ಜೊತೆಗೆ ಅವರು ಹೇಳ್ತಿದ್ದಾರೆ, ಪದವಿ, ಸ್ನಾತಕೋತ್ತರ ಹಾಗೂ ಡಿಪ್ಲೊಮಾ ಹೊಂದಿರುವ ಎಲ್ಲರಿಗೂ ಸಮಾನ ಅವಕಾಶವಿರುತ್ತದೆ. ಆದರೆ ಈ ಎಲ್ಲ ಪೋಸ್ಟ್ಗಳಿಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಮೇನು ವಯೋಮಿತಿ ಇಂಪಾರ್ಟೆಂಟ್ ಎಷ್ಟಿರಬೇಕು ಅದನ್ನು ಒಂದಷ್ಟು ಇಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಯಾವುದೇ ಕಾರಣಕ್ಕೂ ಕನ್ಫ್ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇಲ್ಲಿ ತಿಳಿಸಿರುವಂತಹ ಗರಿಷ್ಠ ವಯಸ್ಸಿನ ಒಳಗಡೆ ಇದ್ರೂ ಸಹ ನೀವು ಒಂದು ಈ ಒಂದು ಪೋಸ್ಟ್ಗೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ನೋಡಿ, ಪ್ರಿನ್ಸಿಪಲ್ ಪೋಸ್ಟ್ಗೆ ಗರಿಷ್ಠ ಐವತ್ತು ವರ್ಷ, ಪಿಜಿಟಿಎಸ್ಗೆ ಗರಿಷ್ಠ ನಲವತ್ತು ವರ್ಷ. ಹಾಗೆ next T G T S nurse warden ಈ ಒಂದು ಹುದ್ದೆಗೆ ಗರಿಷ್ಠ ಮೂವತ್ತೈದು ವರ್ಷಗಳು ಆಗಿದ್ದು, ಇತರೆ ಹುದ್ದೆಗಳಿಗೆ ಗರಿಷ್ಠ ಮೂವತ್ತು ವರ್ಷಗಳಿದ್ದು, ಆದರೆ ಮಹಿಳಾ ಅಭ್ಯರ್ಥಿಗಳಿಗೆ ಕೇಂದ್ರ ಸರ್ಕಾರದ ನಿಯಮಾನುಸಾರ O B C, S C, S T ಹಾಗೆ ಪಿಡಬ್ಲ್ಯೂ ಡಿ ಮಹಿಳಾ ಅಭ್ಯರ್ಥಿಗಳಿಗೆ ವಯೋಮಿತಿ ಸಡಿಲಿಕೆ ಇರುತ್ತೆ. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ನೋಡಿ, ಬೋಧಕ ಮತ್ತು ಬೋಧಕೇತರ ಹುದ್ದೆಗಳಿಗೆ ಒಂದು ಸೆಲೆಕ್ಷನ್ ಪ್ರೋಸೆಸ್, ಎಕ್ಸಾಮ್ ಪ್ಯಾಟರ್ನ್, ಅದನ್ನ ಇಲ್ಲಿ ಒಂದಷ್ಟು ನೋಡ್ತಾ ಹೋಗೋಣ. ನೋಡಿ, ಫಸ್ಟ್ ಒನ್ ಅಭ್ಯರ್ಥಿಗಳನ್ನು ಹಂತ ಹಂತವಾಗಿ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಹಾಗೆ ಓ ಎಂ ಆರ್ ಟಿಯರ್ ಅಂತ ಕರೀತಾರೆ. ಶ್ರೇಣಿ ಒಂದು, ಶ್ರೇಣಿ ಎರಡರ ಒಂದು ಪರೀಕ್ಷೆ, ಇದರ ಜೊತೆಗೆ ಸ್ಕಿಲ್ ಟೆಸ್ಟ್ ಅಗತ್ಯವಿದ್ದರೆ ನೆಕ್ಸ್ಟ್ ಸಂದರ್ಶನ ಇರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಇದರಲ್ಲಿ ತಿಳಿಸಿರುವಂತಹ ಅಷ್ಟು ಪೋಸ್ಟ್ಗಳಿಗೆ ಫೀಸ್ ಪೇಮೆಂಟ್ ಎಷ್ಟಿರುತ್ತೆ ಅದನ್ನ ಒಂದಷ್ಟು ಇಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಎಲ್ಲೂ ವಿಡಿಯೋವನ್ನ ಸ್ಕಿಪ್ ಮಾಡದೆ ಅಬ್ಸರ್ವ್ ಮಾಡ್ತಾ ಹೋಗಿ. ನೋಡಿ, ಪ್ರಿನ್ಸಿಪಲ್ ಪೋಸ್ಟ್ಗೆ ಅಪ್ಲಿಕೇಶನ್ ಬಂದು ಎರಡು ಸಾವಿರ ಇರುತ್ತೆ. Next P G T and T G T application fees payment ಬಂದು ಸಾವಿರದ ಐನೂರು. ನೆಕ್ಸ್ಟ್ ಇತರೆ ಹುದ್ದೆಗಳು ಮೀನ್ಸ್ ಬೋಧಕೇತರ ಹುದ್ದೆಗಳಿಗೆ ಸಾವಿರ ಫೀಸ್ ಪೇಮೆಂಟ್ ಇದ್ದು, ನೆಕ್ಸ್ಟ್ ಲಾಸ್ಟ್ ಒನ್ ಪ್ರೊಸೆಸಿಂಗ್ ಶುಲ್ಕ ಬಂದು ಐನೂರು ಇರುತ್ತೆ. ನೆಕ್ಸ್ಟ್ ಒನ್, ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಪ್ರಮುಖವಾದಂತಹ ದಿನಾಂಕಗಳನ್ನ ಇಲ್ಲಿ ನೋಡ್ತಾ ಹೋಗೋಣ. It's very important ಸ್ನೇಹಿತರೆ. ನೋಡಿ, ಅರ್ಜಿ ಪ್ರಾರಂಭ ಸೆಪ್ಟೆಂಬರ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು, ಹಾಗೆ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಅಕ್ಟೋಬರ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತೈದು ಸ್ನೇಹಿತರೆ. ಹಾಗೆ ನೆಕ್ಸ್ಟ್ ಅರ್ಜಿ ಸಲ್ಲಿಸುವ ವಿಧಾನವನ್ನ ಅವರೇ ಸಹ ಹೇಳ್ಬಿಟ್ಟಿದ್ದಾರೆ ಸ್ನೇಹಿತರೆ. ನೋಡಿ, ಸಿಂಪಲ್ ಆಗಿ ಹೇಳಿದ್ದಾರೆ. ಮೊದಲನೇದಾಗಿ ಅಧಿಕೃತ ಅಧಿಸೂಚನೆಯನ್ನ ನೀವು ಸಂಪೂರ್ಣವಾಗಿ ಓದ್ಕೊಳ್ಳಿ. ನೆಕ್ಸ್ಟ್ ಅಗತ್ಯ ದಾಖಲೆಗಳನ್ನ ಮೀನ್ಸ್ ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನ ರೆಡಿ ಮಾಡಿಕೊಂಡು ನೋಡಿ, ಏಕಲವ್ಯ model residential school website link ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅವೈಲೇಬಲ್ ಇರುತ್ತೆ. ಆ ಲಿಂಕ್ ಮೂಲಕ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ನೆಕ್ಸ್ಟ್ ಅಭ್ಯರ್ಥಿಗಳು ಮಾಹಿತಿಯನ್ನ ಸರಿಯಾಗಿ ಓದಿ ಭರ್ತಿ ಮಾಡಿ ದಾಖಲೆಗಳನ್ನ ಅಪ್ಲೋಡ್ ಮಾಡಬೇಕು ಅಂತ ಅವರೇ ಹೇಳಿದ್ದಾರೆ. It's very important. ಹಾಗೆ ಲಾಸ್ಟ್ ಒನ್, ನಿಗದಿತ ಶುಲ್ಕವನ್ನ ಆನ್ಲೈನ್ ಮುಖಾಂತರವೇ ನೀವು ಫೀಸ್ ಪೇಮೆಂಟ್ ಮಾಡಬೇಕಾಗುತ್ತೆ. ಇದಷ್ಟು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಸಾಧ್ಯವಾದಷ್ಟು ತಿಳಿಸಲಾಗಿದ್ದು, ಇದೇ ತರದ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನಮ್ಮ M N Academy twenty six YouTube ವಾಹಿನಿಯನ್ನು ತಪ್ಪದೇ ಫಾಲೋ ಮಾಡಿ. Thanks for watching.